ಸಂಘ.
ಹಾ.
ಬರೀ ಇವೇ ಮಾತಾಡ್ತೀರಿ, ನಮ್ಮಂಗ ಒಂದರ ಮಾತಾಡ್ರಿ.
ಏನ್ ಮಾತಾಡ್ತೀವಪ್ಪ ನೀ?
ಅಮಾರ ನಿನಗೊಂದ ಒಂದು ಮಾತು ಹೇಳ್ತೀನಿ ನಿನಗ.
ಹಾ.
ಆಕೆ ಹಡ್ಯಾಕ ಆಡ್ತಿರ್ತಿರ್ತ ಅತ್ತ ಚಿಮಣಿ ಹಿಡ್ಯಾಕಿದ ಬಾಳ ಉಸ್ಸಾಕತ್ತಿರ್ತಾವ.
ಹಾ.
ನೀ ಹಂಗ ದಂಧೆ ಮಾಡಬೇಡ.
ನೊಸದಲ್ಲಿಕ್ಕಿಂದು.
ಅಲ್ಲ,
ಹಾ ಹಾ.
ಕಾಮನ ಬೂದಿ ಅಂದ್ರ ಕಾಮನ ಹಬ್ಬ, ಅದು ಗಂಡಸರ ಹಬ್ಬ.
ಹಾ ಹಾ. ಹೌದಾ?
ನಿಮಗೇನು ಗೊತ್ತು?
ಏನು ಗೊತ್ತಿಲ್ಲ.
ಇದು ಒಂದೇ.
ಎಲ್ಲ ಖಾಲಿ ಆಗಿಂದ.
ಗಂಡಸರು ಎಲ್ಲ ಕಾಲಿಗೆ ಒಂದೇ ಬಿಟ್ಟಾರ ನಿಮಗ.
ಹೌದಾ? ಎಲ್ಲ ಹೋಗಿದ್ದು ಕುದುರ್ ನೋಡು ಒಂದೇ ಹೊಡ್ಕೊತ.
ನಿಮಗ ಅದನ್ನು ನೆಟ್ಟಗೆ ಮಾಡ್ಲಾಕ್ ಬರಲ್ಲ.
ಹೌದ್ ಹೌದು, ಬರಂಗಿಲ್ಲವ.
ಇನ್ ಮೇಲೆ ನಡೀದೆ ಬ್ಯಾರೆ.
ಅದು ಹೆಂಗ ಬೇರೆ ಬೇರೆ ಅಂತೀರಿ?
ಬೀರನ.
ಹಾ.
ನಾ ಎರಡು ಸಂದಿನೊಳಗ,
ಎರಡು ಸಂದಿನೊಳಗ,
ಒಂದನೇ ಸಂದ ಇಲ್ಲ, ಎರಡನೇ ಸಂದಿಲ್ಲ.
ಹ್ಞೂ ಹ್ಞೂ ಹ್ಞೂ.
ನಾ ಸುಮ್ಮ ಏನೋ ವಿಚಾರ ಮಾಡ್ಲಾರ್ದನೆ, ಅವ್ರ ತಂಟೆಗೆ ಹೋಗಲಾರ್ದನೆ, ನನ್ನ ಪಾಡಿಗೆ ನಾ ಸುಮ್ಮ ಸಣ್ಣಗ ಗಾಡಿ ಚಲೋ ಮಾಡಿದೇನು.
ಮಾಡ್ಲಾರ್ದೇನೆ, ಹೌದಾ? ಹೌದ್ ಹೌದು.
ಹೌದಿಲ್ಲ?
ಹೌದಾ?
ಆ ಸರಜೋಡಿಯ ಕಲಾವಿದ್ರ ಪುಣ್ಯಕನ್ನವರಿಗೆ
ಆಹಾ, ಮಹಾರಾಜರಿಗೆ
ನಾವೊಂದು ವಿಷಯಗಳನ್ನ ಕೇಳಿನವ್ರಿ.
ಏನ್ ಕೇಳಿರುವ ವಿಷಯ?
ವಿಷಯ ಕೇಳೋಕ್ಕಿಂತ ಮುಂಚಿತವಾಗಿ ಅಮೋಕ್ಷದ ಎಲ್ಲಿ ಹುಟ್ಟಿದ, ಏನೇನ ಪವಾಡಗಳನ್ನ ಮಾಡಿದ, ಯಾರ್ಯಾರ ಸಂಗಾಟ ಕರ್ಕೊಂಡ, ಏನ ಸರ್ವ ಸಾಹಿತ್ಯ ತಗೊಂಡ ಗುರುವಿನ ಎಲೆಗೆ ಇಳಿಸಿದ, ತಾ ಬಂದು ಎಲೆಗೆ ನೆಲೆಸಿದ.
ಹೌದಾ? ಅನ್ನುವಂಥದ್ದು, ಆಹಾ.
ಇದನ್ನ ಇತಿಹಾಸ ಹೇಳಿದ ತಕ್ಷಣ
ಅವ್ರೇನತ್ತಾರೆ ಅದಕ್ಕ?
ಆ ನಮ್ಮ ಹಾಲು ಮತ್ತ ಹೆಂಗ್ಯಾಂಗ ಹುಟ್ಟುಗೊತ್ತ ಬಂದದ ತಿಳ್ಕೊಂಡು ಆ ಸರ್ಜೋಡಿ ಕಲಾವಿದ್ರು ಪುಂಡ್ಲಿಕ್ ಮಸ್ತರ್ ಮಾತಾಡಿದ್ರು ಅವರು.
ಹಾ. ಹೇಳ್ಯಾರಿವ, ಹೇಳ್ಯಾರ ಮಹಾರಾಜರು.
ಹೇಳಕತ್ತಿದ್ರು.
ಹಾ ಹಾ.
ಅವ ಬುಡಕ್ ಕೂತ್ ಅಮಾರ ಮಾತಾಡ್ತಿದ್ದ.
ಏನತ್ತಾನಿವ ಅಮರಣ್ಣ?
ಎಂತ ಒಂದರ ಮಾತಾಡ್ರು.
ಆಹಾ.
ಏನು ಬರೇ ದಾರು ಮಟ್ಗ ಗುಟ್ಗ ಸಾರ ಸಜ್ಜನರ ಸಂಘ, ಬರೀ ಇವೇ ಮಾತಾಡ್ತೀರಿ, ನಮ್ಮಂಗ ಒಂದರ ಮಾತಾಡ್ರಿ.
ಹಾ. ಏನ್ ಮಾತಾಡ್ತೀವಪ್ಪ ನೀ?
ಅಮಾರ ನಿನಗೊಂದ ಒಂದು ಮಾತು ಹೇಳ್ತೀನಿ ನಿನಗ.
ಹಾ.
ಆಕೆ ಹಡ್ಯಾಕ ಆಡ್ತಿರ್ತಿರ್ತ ಅತ್ತ ಚಿಮಣಿ ಹಿಡ್ಯಾಕಿದ ಬಾಳ ಉಸ್ಸಾಕತ್ತಿರ್ತಾವ.
ಹಾ.
ನೀ ಹಂಗ ದಂಧೆ ಮಾಡಬೇಡ.
ನೊಸದಲ್ಲಿಕ್ಕಿಂದು.
ಅಲ್ಲ, ಅವ್ರ ಮ್ಯಾಲೆ ನಿಂತು ಮಾತಾಡ್ಲಕತ್ತಾರ.
ಹಾ ಹಾ ಹಾ, ನೀ ತಳಕ್ ಗೊತ್ತು.
ನೀ ಅಟ್ಯಾಗ ಚೀರ್ಲಕತ್ತಿ, ಅಟ್ಯಾಗ ತ್ರಾಸ್ ಮಾಡ್ಕೋತಿ.
ಅಟ್ಟೆ ಕರ್ಕೊಳಕತ್ತಿಪ್ಪ.
ಏನೊಂದು 100 ರೂಪಾಯಿ ಹೆಚ್ಚಿಗೆ ಕೊಡ್ತಾರ ನಿನಗ ಚೀರಿದ್ರ.
ನಿನ ಕುಡ್ದ ಅಟ್ಟೆ 700 ಬೇಡ 800.
ವಿಚಾರ ಇಂತ ಒಂದರ ಮಾತಾಡ್ರಿ ನೋಡೋಣಪ್ಪ.
ಹಾ.
ಪುಂಡ್ಲಿಕ್ ಮಾಸ್ತರ್ ಬಿಟ್ಟು ನೀನೇ ಎದ್ದು ನಿಂತು ಮಾತಾಡಲ್ಲ, ಗೊತ್ತಾಗ್ತದ.
ಎಲ್ಲ ಚೇರಾಡ ಗಪ್ ಗಿಪ್ ಆಗೈತಿ.
ವಿಚಾರ ಮಾಡ್ಬೇಕಾಗ್ಯದ.
ಹಾ. ಹೌದಾ?
ಹೌದಿಲ್ಲ?
ಹೌದಾ?
ಇದನ್ನ ಮಾತಾಡಿ ಒಂದು ವಿಷಯ ಕೇಳಿನವ್ರಿನ.
ಏನ್ ಕೇಳಿರೋ ವಿಷಯ?
ವಿಷಯ
ಹಾ.
ಪ್ರಶ್ನೆ ಮಾಡಿದ ತಕ್ಷಣ ಅವರು ಪುಂಡ್ಲಿಕನ್ನವ್ರು ಮಾತಾಡ್ತಾರ.
ಹೌದ್ ಹೌದ. ಏನಂದಾರ ಅವರು?
ವಿಚಾರ ಮಾಡಿ ಪ್ರಶ್ನೆ ಮಾಡ್ಬೇಕಾಗ್ಯದ.
ಆಹಾ, ವಿಚಾರ ಮಾಡಿ.
ಕಾಮನ ಬೂದಿ ಒಳಗ ಒಬ್ಬ ಸಿದ್ಧ ಹುಟ್ಟ್ಯಾನ ಅಂತ ಹೇಳಕತ್ತೀರಿ.
ಆಹಾ.
ಕಾಮನ ಬೂದಿ ಅಂದ್ರ ಕಾಮನ ಹಬ್ಬ, ಅದು ಗಂಡಸರ ಹಬ್ಬ.
ಆಹಾ. ಹೌದಾ?
ನಿಮಗೇನು ಗೊತ್ತದ?
ಏನು ಗೊತ್ತಿಲ್ಲ.
ಇದು ಒಂದೇ.
ಎಲ್ಲ ಖಾಲಿ ಆಗಿಂದ.
ಗಂಡಸರು ಎಲ್ಲ ಕಾಲಿಗೆ ಒಂದೇ ಬಿಟ್ಟಾರ ನಿಮಗ.
ಹೌದಾ? ಎಲ್ಲ ಹೋಗಿದ್ದು ಕುದುರ್ದೋಡು ಒಂದೇ ಹೊಡ್ಕೊತ.
ನಿಮಗ ಅದನ್ನು ನೆಟ್ಟಗೆ ಮಾಡ್ಲಕ್ ಬರಲ್ಲ.
ಹೌದ್ ಹೌದು, ಬರಂಗಿಲ್ಲವ.
ನಿಮಗ ಅದನ್ನು ಮಾಡಕ್ ಬರಲ್ಲ.
ಪಕ್ಕಾನು ಬರಂಗಿಲ್ಲ ಇವರಿಗೆ ಅದು.
ನೀವೇ ಹೇಳಿರ ಅದು ಗಂಡಸರ ಹಬ್ಬ, ಎಲ್ಲರಿಗೂ ಗೊತ್ತದ.
ಎಲ್ಲರಿಗೂ ಗೊತ್ತದ.
ಗಂಡಸರ ಹಬ್ಬ ಯಾವುದು, ಹೆಣ್ಮಕ್ಳ ಹಬ್ಬ ಹಬ್ಬ ಯಾವುದು, ಇವೆಲ್ಲರಿಗೂ ಗೊತ್ತಿರ್ತಾವ.
ಹ್ಮ್. ಹೌದಾ?
ಆ ಕಾಮನ ಬೂದಿ ಒಳಗ ಹುಟ್ಟ್ಯಾನ ಅಂತ ಹೇಳ್ತೀರಿ.
ಆಹಾ.
ಮತ್ತ ಅಲ್ಲಿ ತಾಯಿ ತಂದೆ ಯಾರು ಬರ್ತಾರ?
ಹೌದಾ? ಬೂದಿ ಒಳಗ್ ಹುಟ್ಟ್ಯಾನತ್ತೀರಿ.
ಎಲ್ಲಾರ ಮನಿ ಒಳಗ ಒಲಿ ಒತ್ತಿಸ್ತಾರ.
ಹೌದ್ ಹೌದು, ಮುಂಜಾನೆ ಎದ್ದು.
ಮತ್ತ ಅಲ್ಲಿನ ಹುಟ್ಟಬೇಕಾಗಿತ್ತಲ್ಲ.
ಹಾ, ಅಲ್ಲೇ ಹುಟ್ಟಬೇಕಾಗಿತ್ತು.
ಇಲ್ಲಿ ಕಾಮನ ಬೂದಿ ಒಳಗ ಹುಟ್ಟ್ಯಾನ ಅಂತ ಹೇಳ್ತೀರಿ, ಅಂಗೈ ಗುಳ್ಳಿ ಒಳಗ ಹುಟ್ಟ್ಯಾನ ಅಂತ ಹೇಳ್ತೀರಿ.
ಆಹಾ.
ಇವ್ರ ತಾಯಿ ತಂದೆ ಇರಂಗಿಲ್ಲ.
ಹೌದಾ?
ವಿಚಾರ ಮಾಡ್ರಿ ಮೇಡಮ್ ಅಂದ್ರ ಅವ್ರು.
ಅಬಾ ಬಾಬಾ, ಕ್ಯಾ ಕರೆ ಬಾಬಾ, ಢೋಕಾ ಪೆರ್ಲಾ ಕ್ಯಾ?
ಹಂಗಂದ್ರೇನು?
ನನಗೆ ಗೊತ್ತಿಲ್ಲ, ಮುಂಜಾನೆ ಹೇಳ್ತೀರ ಗಾಡ್ಯಾಗ.
ಮೇಡಮ್ ಅಂತ ಹೇಳಕತ್ತೀರಿ ಸರ.
ಹಾನ್ರಿ.
ನೀವು ಮಾತಾಡುದು ವಿಚಾರ ಮಾಡಿ ಹಡ್ಲಿಗೇರಿ ಶಾಂತಾಬಾಯಿ ಮೇಡಮ್ನ ಕಡೆ ಬರ್ರಿ.
ಹಾ. ಹಾ, ಮೊದಲು ವಿಚಾರ ಮಾಡಿ.
ಮೊದಲ ನಮ್ಮ ಕಡೆ ಒಂದು ಬಳ್ಳ ಮಾಡ್ಲಕತ್ತೀರಿ.
ಆಹಾ, ನಿಮ್ಮ ಕಡೆ.
ನಿಮ್ಮ ಕಡೆ ಏಸು ಬಳ್ಳದ ವಿಚಾರ ಮಾಡಿ ನನ್ನ ಕಡೆ ಬಳ್ಳ ಮಾಡು.
ಹೌದು ಹೌದು, ಬರೋಬರಿ ಇದೀವ ಟೀಕ್ ಅದ ಮಾತ.
ಹೌದಿಲ್ಲ?
ಹೌದಾ?
ನಾನು ಮಾರ್ಗ ಹಾಡಿನ ಮಾತಾಡುದು.
ಹಾ.
ನಿನಗಿದೆ ಇದೇ ಸಂದ್ರಾಗ ಮಾತಾಡ್ತೀನಿ ನಿನಗೆ.
ಹೌದಾ?
ಹೌದಿಲ್ಲ?
ಹೌದಾ?
ವಿಷಯ ಏನು ಮಾತಾಡಿದ್ರು?
ಏನಿವ ಅದು?
ಕಾಮನ ಬೂದಿ ಒಳಗ ಹುಟ್ಟ್ಯಾನ, ಅಂಗೈ ಗುಳ್ಳಿ ಒಳಗ ಹುಟ್ಟ್ಯಾನ.
ಹಾ.
ನಿನ್ನ ಪ್ರಶ್ನೆ ಅಲ್ಲ ಅಂದ್ರ ಅವರು.
ಹೌದಾ ಹುಲಿ?
ಕರೆಕ್ಟ್ ಅದ.
ಹಾ.
ಮುಂದೆ ಬಂದು ಒಂಬೆಳಕು ಬುಕ್ಕದೊಳಗ ಅಡಿಯಪ್ಪ ಮುತ್ಯಾರ ಬುಕ್ಕ ಬರ್ದಾರ, ಈ ಬುಕ್ಕದೊಳಗ ಹಿಂಗೈತಿ ಅಂತ ಹೇಳ್ದವನು ನೀನ.
ಬಂದು ಬಂದು ಹಾ ಹಾ. ಹಾ, ಅಲ್ಲಂದವರು ನೀವ,
ಪ್ರಶ್ನೆ ಅಲ್ಲಂದ ನೀನ.
ಹೇಳ್ದವರು ನೀವ.
ಒಂಬೆಳಕು ಬುಕ್ಕದೊಳಗ ನಿಮ್ಮ ಅಡಿಯಪ್ಪ ಮುತ್ಯಾರ ಹೆಂಗ ಬರದ್ರ ಅದನ್ನ?
ಆಹಾ, ಅಲ್ಲತ್ತೀರಿ ಮತ್ ಹೇಳ್ತೀರಿ.
ಏನ್ ನಾ ಗೋಟೆ ಆಡಕ್ ಬಂದೆ ಅಂತ ತಿಳ್ಕೊಂಡ್ರಿ ನನ್ನ?
ಹಾ, ಗೋಟಿಯಾಡ ಪರಗಳು ಮಾಡ್ರಿಪ್ಪ.
ಪ್ರಶ್ನೆ ಅಲ್ಲ ಅಂದಿದ್ರಲ್ಲ, ತಪ್ಪಿತ್ತಲ್ಲ.
ಹಾ.
ಅಂಗೈ ಗುಳ್ಳಿ ಒಳಗ ಹುಟ್ಟ್ಯಾಳ ತಾಯಿ ತಂದೆ ಅಲ್ಲ.
ಅಲ್ಲ.
ಹೌದಿಲ್ಲ?
ಹೌದಾ?
ಕಾಮನ ಬೂದಿ ಒಳಗ ಹುಟ್ಟಿದ ತಾಯಿ ತಂದೆ ಹೆಸರಿಲ್ಲ.
ಆಹಾ.
ಅವರಿಗೆ ತಾಯಿ ತಂದೆ ಯಾರು ಇಲ್ಲ ಅಂತ ಹೇಳ್ದವ್ರು ನೀವು.
ಹೇಳ್ದವ್ರು ನೀವು.
ಮುಂದ ಬಂದು ಒಂಬೆಳಕು ಬುಕ್ಕದೊಳಗೆ ಹಿಂಗೈತಂತ ನೀ ಯಾಕೆ ಹೇಳಿದಿ?
ಹೌದಾ? ಬದನಿಕಾಯಿ ತಿನ್ಬೇಡ ಅನ್ನೋದು ಮನ್ಯಾಗ ಕೂತ್ ಅಡಗಾಯಿ ಮಾಡ್ಕೊಂಡ್ ಹೊಡಕ್ ನಮಗ.
ಏನ ನಿಂದ ತಪ್ಪು, ಏನೋ ನಿಮ್ಮ ಅಡಿಯಪ್ಪ ಮುತ್ತೆ ಬರ್ದ ಬುಕ್ ತಪ್ಪು.
ಹಾ. ಹೌದಾ? ಯಾವಾಗ ತಪ್ಪ?
ಹೇಳುದದ ನಿಮ್ ಮಾತಾಡುದದ.
ಹಾ, ಯಾವಾಗ ತಪ್ಪ ಯಾವಾಗ ಕರೆಕ್ಟ್ ಹೇಳ್ಬೇಕಿಲ್ಲಿ.
ನನ್ನ ಪ್ರಶ್ನೆ ತಪ್ಪಂದಿರಿ ನೀವು.
ಹಾ.
ಹೌದಿಲ್ಲ?
ಹೌದಾ?
ಕಾಮನ ಬೂದಿ ಒಳಗ ಹುಟ್ಟಿದ ಸಿದ್ಧನ ಹೆಸರು ಹೇಳಿದಿ. ಮುಂದ ಅವ್ರಿಗೆ 7 ಮಂದಿ ಜಲಕನ್ಯಾರ ಹುಟ್ಟ್ಯಾರತ್ತ.
ಹೌದಾ?
ಅವಾಗ ಹೇಳ್ತಿರ್ಲಾರ ಜಲಕನ್ಯಾ ಹುಟ್ಟ್ಯಾರನ?
ಹಾ, ತಾಯಿ ತಂದಿನಿ ಇಲ್ಲ ಅವ್ರಿಗೆ.
ನೀ ಮಾತಾಡೋದು ತಪ್ಪಂತ ಒಂದರ ಒಪ್ಕೋ, ಇಲ್ಲಂದ್ರ ನಿಮ್ಮ ಅಡಿಯಪ್ಪ ಮುತ್ಯ ಬರೆದ ಬುಕ್ ತಪ್ಪರ ಅಂತ ಒಪ್ಕೋ.
ಹಾ. ಹಾ, ಎರಡಕ್ಕೂ ಒಂದು ಒಪ್ಕೋ.
ಒಂದ್ ಒಪ್ಕೋ.
ಹಾ.
ಇದು ನನಗ್ ಬರಲ್ಲ, ಒಂದ್ ಅವ್ರಿಗೆ ಬಿಡ್ತೀನಿ ಅತ್ತ.
ಹೌದಾ? ಹೌದಾ ಹುಲಿ?
ಯಾರಿಗ್ ಬಿಡವ್ನಿ?
ಯಾರಿಗೆ ಬಿಡವಪ್ಪ?
ನೀ ಬಿಡ್ತೀನಂದ್ರ ನಾ ಬಿಡು ಮಕ್ಕಳಲ್ಲ.
ಹಾ.
ಹಾ, ನೀ ಬೆಳ್ತನಲ್ಲ, ನಮ್ಮ ಚಂತನ ಮಾಡ್ತಿರೋ ಬಿಡೋರಲ್ಲ ನಾವು.
ಹಾ, ನಾಳೆ ಹೊತ್ತು ಮುಳುಗ್ತಾನ.
ನಿನಗ ಒಂದ್ ಮಾತು ಹೇಳ್ತೀನಿ ಪುಂಡ್ಲಿಕ್ ಮಾಸ್ತರ, ವಿಷಯ ಸಬದೊಳಗ ಮಾತಾಡ್ಬೇಕಾದ್ರ ಮೈ ತುಂಬ ಕಬರ್ ಇಟ್ಕೊಂಡು ವಿಷಯ ಮಾತಾಡ್ಬೇಕು.
ಹಾ. ಆಹಾ.
ಮೈ ತುಂಬ ಕಬರ್ ಇಟ್ಕೊಂಡು ಪ್ರಶ್ನೆ ಉತ್ತರ ಮಾತಾಡ್ಬೇಕಾಗ್ಯದ.
ಆಹಾ. ಹೌದು ಹೌದು, ತಿಳಿದು ಮಾತಾಡ್ಬೇಕಾಗ್ಯದ ಇಲ್ಲಿ.
ತಪ್ಪು ಪ್ರಶ್ನೆ ಕೇಳೋ ಹಡಲಗೇರಿ ಮೇಳ ಮಾಡಿದೇನ ನೀ?
ಹೌದಾ, ತಪ್ಪು ಕೇಳಂಗಿಲ್ಲ ನಾವು.
ತಪ್ಪು ಕೇಳೋರಲ್ಲ, ತಪ್ಪು ಮಾತಾಡೋರು ಬಿಟ್ಟವರು ಅಲ್ಲ.
ಹೌದು ಹೌದು.
ಹೌದಿಲ್ಲ?
ಹೌದಾ?
ವಿಷಯ ಅದ.
ಹೌದೌದು.
ನಿನಗ ಬರಲ್ಲತ್ತ ಕೈ ಎತ್ತು, ನಾ ಹೇಳಿ ಮಂಗಳಾರತಿ ಮಾಡ್ತೀನಿ.
ಆಹಾ. ಹೌದಾ?
ಸುಮ್ಮನ ಕಚ್ಚಿ ಬಿಚ್ಚಿ ಮಾತಾಡಿ
ಬರ್ಲತ್ತ ಹೇಳಿ ಕೈ ಎತ್ತಬೇಕ.
ಆ ಕಾಮನ ಬುದಿ ಒಳಗೆ ಹುಟ್ಟ್ಯಾನಂತೊಬ್ಬ ಯಾವನ ದೋಳೇಶ್ ಅಂತ ನೋಡ್ರಿ.
ಹೌದಾ?
ದೋಳೇಶ್ ಏನು ಮಾಳೇಶ
ಯಾರಪ್ಪ?
ಇವಪ್ಪ ಹುಟ್ಟಿದಂತ.
ಹ್ಮ್.
ಇವನ್ಲಿತ್ತ ಏಳು ಮಂದಿ ಜಲಕಣ್ಣ ಹುಟ್ಟ್ಯಾರತ್ತ.
ಹೌದಾ ಹುಲಿ?
ಮತ್ತ ಅಕ್ಕಿ ಹಂಗ ಗುಳ್ಳಿ ಒಳಗೆ ಹುಟ್ಟಿದಾಗ ಅಕ್ಕಿ ಎಲ್ಲಿ ಹೋದ್ಲು?
ಆಕೆ ಎಲ್ಲಿ ಹೋದಳಪ್ಪ?
ಇದನ್ನ ನಿನ್ನ ಬರ್ದಿಲ್ಲ. ನಿಮ್ಮ ಮದುವೆ ಮತ್ತೆ ಯಾರು ಅಡಿಯಪ್ಪ ಯಾರು?
ಏ, ಅವ್ರು ಸಿಕ್ಕಿಲ್ರಿ ಅವ್ರಿಗೆ.
ಸುಮ್ಮನ ಮಾತಾಡಬೇಡ್ರಿ, ನಿಮಗ ಏನೂ ಬರೋದಿಲ್ಲ.
ಹೌದಾ? ಏನು ಬರಂಗಿಲ್ಲ ಇವರಿಗೆ.
ನೀವು ಸುಮ್ಮನೆ ಮಾತಾಡಕತ್ತೀರಿ, ನಿಮಗ ಯಾವಾಗೂ ಬರೋದಿಲ್ಲ.
ಹಾ.
ಪಟ್ಟಿ ಅಂಗಡಿ ಪಾರು ಬಿಟ್ಟು ನಿಮ್ ಕಡೆ ಕೆಲಸನೂ ಇಲ್ಲ.
ಅದು ದಾರ ಕುಡಿದೊಂದು ಬಿಟ್ಟು ಮತ್ತೊಂದೇನೋ ಬರ್ಲಿ ಇವ್ರಿಗೆ.
ಹಾ, ನಾ ಹೇಳ್ತೀನಿ, ಡೈರೆಕ್ಟ್ ಹೇಳ್ತೀನಿ ನಾ.
ಹಾ.
ಹೌದಿಲ್ಲ?
ಹೌದಾ?
ನಿನಗ ಪಟ್ಟಿ ಅಂಗಡಿ ಪಾರು ಇಟ್ಟಿ ಅಲ್ಲ ತಾರು.
ಹಾ, ಕೊಡು ಒಂಚೂರು.
ನಿನಗೇನು ನಿನ್ನ ಮೂರಾದಿ ಮಣ್ಣು ನಿನ್ನ ಹತ್ರ ಇಲ್ಲ.
ಏನೂ ಇಲ್ಲ.
ನಾವು ಡೈರೆಕ್ಟ್ ಮಾತಾಡಿ ಹೇಳ್ತೇವೆ ನಿನಗ.
ಹಾ.
ಹೌದಿಲ್ಲ?
ಹೌದಾ?
ನಾವ್ ಮಂದಿಗತೆ ಹಿಂದ ಮುಂದ ಮಾತಾಡಿ, ಮಂದಿ ಮುಂದೊಂದು ಮಾತಾಡುದು, ಹಿಂದೊಂದು ಮಾತಾಡುದು, ಸಭಾ ಕೂ ಹೊಡೆಯೋಣ ಒಂದು ಮಾತಾಡುದು, ಕೂ ಹೊಡಿಲಿಕ್ಕೆ ಒಂದು ಮಾತಾಡುದು.
ಹಾ ಹಾ. ಹಾ. ಹೌದಾ?
ನನ್ನ ಚಟ್ಟ ಹಂಗಲ್ಲ.
ನಮ್ಮ ಯಾವಾರ ಹಂಗಿಲ್ಲ.
1000 ಮಂದಿ ಕೂತ್ರು ಸಬನ, 4 ಮಂದಿ ಕೂತ್ರು ಸಬನ.
ಹೌದಾ?
ಹೌದಿಲ್ಲ?
ಹೌದಾ?
ವಿಷಯ ಹಿಂಗದ.
ಹಾ ಹಾ.
ನಿನಗ ಬರಲ್ಲ, ಮುಂದಿನ ಪಳಕ್ ನಾ ಹೇಳಿ ಮಂಗಳಾರತಿ ಮಾಡ್ತೀನಿ.
Okay okay.
ಹಾ, ಸುಮ್ಮನೆ ನಾ ಹೇಳೋದಲ್ಲ, ವಿಷಯ ಬಿಡುಗಡೆ ಆಗಿರ್ಬೇಕು.
ಹಾ. ಹೌದು ಹೌದು, ಆಗಿರ್ಬೇಕಿವ.
ಮತ್ ನನಗ್ ಕೇಳ್ಯಾರದನ್ನ ಅದ್ ಮತ್ ಮಾರ್ಗ ಹಾಡಿ ಹೇಳುದು.
ಹೇಳೋದು. ಹಾ, ಹೇಳ್ರಲ್ಲ.
ದೇಶದೊಳಗ ಹಡಲಗೇರಿ ಊರ ಜಾಹಿರ ಹಾಡುತ್ತ ಅಂಬಿಗೆಟ್ಟು ದುಡ್ದರ ಸಂಭಾವನೆಯ ತನಗುಣಕ್ಕ. ಹಡಲಗೇರಿ ಶಾಂತನ ಸಾಹಿತ್ಯ ಕೇಳಿದರ ಕುಡ್ದಂಗ ಅಭಿಷೇಕ. ಹಡಲಗೇರಿ ಶಾಂತನ ಸಾಹಿತ್ಯ ಕೇಳಿದರ ಕುಡ್ದಂಗ ಅಭಿಷೇಕ. ಪರಮಾರಥವ.
ಯಾ ದೇಶದೊಳಗ ಹಡಲಗೇರಿ ಊರು ಜಾಹಿರ ಹಾಡುದಕ್ಕ. ಯಾ ನಂಬಿಗೆಟ್ಟು ದುಡಿದರ ಸಂಭವನಿಯ ತನ ಗುಣಕ. ಯಾ ಹಡಲಗೇರಿ ಶಾಂತನ ಸಾಹಿತ್ಯ ಕೇಳಿದ್ರೆ ಕುಡ್ದಂಗ ಅಭಿಷೇಕ. ಹಡಲಗೇರಿ ಶಾಂತನ ಸಾಹಿತ್ಯ ಕೇಳಿದ್ರೆ ಕುಡ್ದಂಗ ಅಭಿಷೇಕ. ಏ ಅಭಿಷೇಕ ಇರುವುದು ಕೇಳ ಬೊಮ್ಮೆಟ ಗುಡ್ಡಕ್ಕ.
ಸತ್ಯಧರ್ಮ ನಿಷ್ಠೆಯಿಂದ ಮಾಡರ ಕಾಯಕ. ಸತ್ಯಧರ್ಮ ನಿಷ್ಠೆಯಿಂದ ಮಾಡರ ಕಾಯಕ.